ಹೋಗೋಣ ಬಂದ್ವಿ. ಬರಕಂಬ
ಬಾ ಬಾ, ಕಣ ಮುಗೀತನ?
ನಿಮ್ಮಣ್ಣ ವೈನಿ ಕುಂತಾರ, ಏನೇನ ಬೆಂಕಿ ಹಚ್ಚಾಕುತ್ತಾಳ ಕಿವಿಯಾಗ. ಬರೀ ಇದಾತ, ಬೆಳಗಿಂದ ಹೊಯ್ಕೊನೋದು ಹೊಯ್ಕೊನೋದ. ಈಗ ಅಲ್ಲಿ ಹೋಗ್ ಕುಂತ ಏನ್ ಚುಚ್ಚಾಕತ್ತಾಳ ಏನ.
ಏನ್ಪಾ ಕಣ ಗಿನ ಮುಗ್ದುನ? ಎಲ್ಲಾ ಮುಗ್ಸೆ ಬರತ್ತೀವ?
ಇಲ್ಲ, ಈಗ ನಾಲ್ಕಲ್ಲಿ ಅದಾವ, ಇನ್ನು ಟೈಮ್ ಹಿಡಿತೈತಿ.
ಹ್ಮ್
ಊಟ ಗೀಟ ಮಾಡಿದ್ರೆ ಇಲ್ಲ?
ಹ್ಮ್ ಊಟ ಮಾಡಿ. ನೀವು ನೀ ಅಲ್ಲೇ ಮಾಡಿ ಬಂದು?
ಇಲ್ಲ, ಹೊಟ್ಟೆ ಹಸಿವು
ನಿನ್ ಹೆಂಡತಿಗೆ ಏನಾರ ತಿಂದ್ಕೊಂಡ್ಬರ್ಬೇಕಲ್ಲ.
ಇಲ್ಲ, ಅಲ್ಲಿ ತಿಂದಿಲ್ಲ, ಅಲ್ಲಿ ತಿಂತಾನಲ್ಲ ಆಗಲಾಗ.
ಹ್ಮ್
ಹ್ಮ್
ಅಲ್ಲೋ ಒಂದ್ ಸ್ವಲ್ಪ ದಡ್ಡಿ ಕಡೆ ಬರ್ಕೊಂತೀರ. ಹಾ,
ಬರ್ತಾನ
ಕುಂಡ್ರಿ ತಳಗ್.
ಬೀಗ್ರ ಬಂದಂಗ ಬರ್ತೀಪ, ಬೀಗ್ರ ಬೀಗ್ರ
ನಿಂದಿರ್ತೇನ್ರಿ ನಾ.
ಬರ್ತಾನ ಮರ ಬಂದಿಲ್ಲ ಈಗ.
ಯಾವಾಗ ಬರ್ತಿ? ಮೂರ್ ದಿನಕ್ಕೊಮ್ಮೆ ನಾಲ್ಕ್ ದಿನಕ್ಕೊಮ್ಮೆ ಬಂದ್ರ ಬಂದಂಗ ಅದ.
ಹಾ, ಕರ ಮುಗಿಲ್ತರಿ ಬರ್ತಾನಂತ.
ಹಾ, ನಾ ಮಾಡ್ಬೇಕ, ಬೀರಪ್ಪಜ್ಜ ಮಾಡ್ಬೇಕ, ಇಕ್ಕಿ ಮಾಡ್ಬೇಕ.
ಇವತ್ತೈತ್ ಕಣ
ಒಂದಿಟ್ ಬಂದ ಅವಕ್ಕಟ ಹಸರತಿ ಕಟ್ ಮಾಡಿ ಹಾಕಿ ಅವಕ್ಕ ನೀರ್ ಗೀರ್ ಕುಡಿಸಿ ಕಾಳಿಗೆ ತಿನ್ನಿಸಿ ಒಂದಿಟ್ ಹೋಗುದಿರ್ತೈತಿ.
ಮುಗಿತರಿ. ಏ ಮತ್ತ ಆಗಲಾಗ ಹಸ್ರು ಇತ್ತಲ್ಲ ಅದ್ರ ಮುಂದ,
ಹಸಿರು ನಾ ಹಾಕಿದ್ನಿ ಇತ್ತು ನೋಡಿ ಹೋಗ್ಬಿಟ್ಟಿನಿ ಒಳ್ಳೆ.
ಮತ್ ನೋಡಿ ಕ್ಯಾಸ್ ಮತ್ತ
ಹ್ಮ್ ನೋಡ್ ಹೋಗುದಲ್ಲ, ಅಲ್ಲೇ ದಡ್ಡಿ ಮುಂದೆ ದಾಟಿ ಹೋಗ್ತಾನವ.
ಹ್ಮ್
ಆದ್ರ ಅಕ್ಕ ದಡ್ಡಿ ಮುಂದೆ ದಾಟಿ ಹೋದ್ರುನು ಆ ಕಾಳಿಗ ಏನ್ ನೀರ್ ಐತೋ ಕಾಳ ಐತೋ ಅಂತ ಕುರಿಗೆ ಏನು ನೋಡುದು ಗೊತ್ತಿಲ್ಲ ಅವಂಗ.
ಯಾಕ್ರಿ ಅಕ್ಕ, ನಮ್ಮ ಗಂಡ ಈ ಮೊದ್ಲಿಂದ ಮಾಡ್ಕೊಂಡ್ ಬಂದಿಲ್ಲೇನ್ರಿ?
ಅಲ್ಲ ಅಟ್ಟಿಗಿಟ್ಟಕ ನೀನ್ ನಡಕ್ ಬರ್ದಕ್ ಬಾಯ್ ಹಾಕ್ತಿ.
ಹೌದ್ರಿ, ನನ್ ಗಂಡ ಮಾತಾಡಿದ್ ನಾ ಮಾತಾಡೋಕೇನ.
ಹಂಗಾದ್ರ ನೀ ಮಾಡ, ನಿನ್ ಗಂಡ ಮಾಡ್ಲಿಕ್ಕ.
ಹಾ ಸರಿ, ಅವ್ ಅವ್ ಮಾಡ್ತಾನಂತ ನಾ ಮಾಡಾತಿಲ್ರಿ.
ಅಲ್ಲ ನಿನ್ ಗಂಡರ ಯಾವಾಗ ಮಾಡ್ತಾನ, ಯಾವಾಗ ನೋಡ್ತಿ ಅವಾಗ ಅದೊಂದ
ಹಾ, ಈಗ ಹೊಸ್ದಾಗ್ ಮದ್ವೆ ಆಗ್ಯಾವ ಅಂತೇಳಿ ನಾವ್ ಮಾಡಾತಿಲ್ಲ. ಏನ ನೀವರ ಮದ್ವೆ ಆಗಿ ಆಗಿದಾಗೈತಿ.
ಅಲ್ಲ ಹೇಳಕ್ಕಿಗೆ ಎತ್ಕೆ ತರ ಮಾತಾಡ್ತಾಳಕ್ಕಿ.
ಏ ಸುಮೀರ, ನಾನು ನೋಡಾತೀನಿ, ಬಂದಾಗಿಂದ ನೋಡಾತೀನಿ.
ಅಲ್ಬೇ ಅಲ್ಬೇ ಯಾಕೆ ಇಷ್ಟ ಆಕಿ ಏನಂತ ಹೇಳಿ
ಬಂದಾಗಿಂದ ನಾನು ನೋಡಕತ್ತೇನೆ, ನೀ ಒಂದಿನ ಕೆಲಸ ಮಾಡ್ದಾಗ
ಮಾವರ ಒಂದ್ ಅಕ್ಕಾಗ ಹೇಳ್ರಿ, ನೀವ ಬಂದಾಗಿಂದ ನೋಡಾತೀನಿ. ಕಿರ್ಪಿರಿ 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 ಏನಿದೆ? ನಾವ್ ಇರೋನ ಬೇಡ ಮನ್ಯಾಗ.
ಅಲ್ಬೇ ನೀ ಯಾಕೆ ಕಿರಿಕಿರಿ ಹಸ್ತಿ ಆಕಿಗೆ?
ನೀ ಮುಗಿಸ್ನ ಯಾಕೆ ಬಾಯ್ ಮಾಡ್ತಿ?
ಕಿರಿಕಿರಿ ಅಲ್ಲ, ಮತ್ತೆ ಕೈಯಾಗ ಮಾಡೋದ್ ಬೇಡ, ಎಲ್ಲದಕ್ಕೂ ನಾನ ಮಾಡ್ಲಿ. ನಿನ್ ಹೆಂಡತಿ ನಿಂಗೆ ಹೇಳಕ್ ಆಗುಲ್ಲ?
ಏನೇ ಹಂಗಾರ ಮಾತಾಡ್ಬೇಡ್ರಿ ನೀವು, ಸುಳ್ಳ ನಮ್ಮ ತಲೆ ಹಿಡ್ದೈತೆ.
ಏನ್ ತಲೆ ಕೆಟ್ರ ಏನ್ ಮಾಡ್ತೀಯ? ಅಟ್ಟಿ ಕಿಟ್ಕ ನನ್ನ ಬರೇ ಎತ್ಕೆ ತರ ನನಗ ಬರ್ತಿ. ನಿನ್ ಹೆಂಡತಿ ಹೇಳುದು ಮಟ್ಟದು ಒಂದ್ ನಾಲ್ಕ್ ಬಾಂಡ್ಯಾರ ತಿಕ್ಕ ಕಸಾರ ಹೊಡಿ ಅಂತ ಹೇಳಕ್ ಆಗುದಿಲ್ಲ.
ಆಗುದಿಲ್ರಿ, ನಂಗ್ ಮಾಡಕ್ ಆಗುದಿಲ್ಲ ನೋಡ್ರಿ.
ಹೇಳ್ದನ್ ತೋರಿ, ಹೇಳ್ದನ್ ತೋರಿ, ನಾ ಹೇಳಿಲ್ಲನ್ರಿ ಮತ್ತ ಮಾಡಂತ ಹೇಳೇನಲ್ರಿ, ನಾ ಏನ್ ಬ್ಯಾಡ ಅಂತ ಹೇಳ್ತಾನ್ರಿ.
ಹಾ
ಯಾವಾಗ ನೋಡ್ತೀವಾಗ ನಾನ ಮಾಡ್ಬೇಕ್, ಯಾವಾಗ ನೋಡ್ತೀವಾಗ ನಾನ ಮಾಡ್ಬೇಕ್.
ಅಲ್ಲೋ ನಿಮ್ಮ ನೀನು ಯಾಕೆ ಪೂರ್ತಿ ಯಾಕೆ ಕೆಲಸ ಮಾಡ್ತಿರ್ತಾಳ ಎಲ್ಲ. ದಡ್ಡ್ಯಾಗಿನ್ ಮಾಡ್ಬೇಕ, ಹುಳ ನುಚ್ಚ ಮಾಡ್ಬೇಕ, ಅವಕ್ಕೆಲ್ಲ ದನ ಕರ ನೋಡ್ಕೋಬೇಕ, ಹಾ ಬೀರಪ್ಪಜ್ಜ ನಾನ್ ನೋಡ್ಕೋಬೇಕ, ಎಲ್ಲಾ ಆಕೆ ಮಾಡ್ತಾಳೆ. ನೀ ಎಲ್ಲಾರ ಹೋಗ್ ಬಂದಿ ಅಂತ ನಿನಗೂ ಬುತ್ತಿ ಕಟ್ಟಿರ್ತಾಳ.
ಅಟಲ್ಲ ಮಕ್ಕಳ ಸತಕ ಎರಡುನು ಅಳು ಕರು ಕಟ್ಕೊಂಡ್ ಕೆಸ ಜೀವನ ಮಾಡಿದೆ ನಾನ. ಅಲ್ಲ ಇಷ್ಟೆಲ್ಲಾ ಮಾಡ್ತಾನ, ಒಂದ್ ದಿನ ನಿಂಗ್ ಏನ್ ಅನ್ಸುದಿಲ್ಲೇನೋ? ಹ ನಿನ್ಗ್ ಒಂದ್ ದಿನ ಜೀವ ಮಾಡ್ತತೇನೋ ನಿನಗ?
ವೈನಿ
ಒಳ್ಳೆ ಮರ್ಯಾದೆ ಕೊಟ್ಟಲ್ಲೋ ನಿಮ್ಮ ವೈನಿಗೆ.
ಸಗಿರಿ ಸಗಿರಿ ರೀ, ನೀವ್ ಸಗಿರಿ ರೀ.
ಮುಗೀತು, ಇನ್ನು ಮುಗೀತೆ, ಮಾತಾಡಬೇಡ ಇನ್ನು.
ಅಕ್ಕ, ನೀವು ಮಾವಾಗ ಹೇಳಿ ಹೊಡ್ಸಿದ್ರಲ್ಲ ನೀವ, ನಿಮ್ ನಿಮ್ ನಿಮ್ಗ ನಮ್ ನಮ್ ನಮ್ಗ ಏನ ಹೇಳಾತೀನಿ ನೋಡ್ರಿ.
ಅವ್ರ ಯಾವಾಗೂ ನನ್ನ ಮಾತ್ ಕೇಳಿ ತಮ್ಮನ್ ಹೊಡ್ದಾರಲ್ಲ, ನೀ ಆ ಮಾತ್ ಅನ್ನಕ್ ಹೋಗ್ಬೇಡ.
ಹಾ, ನಮ್ಗ ಆಗೋದಿಲ್ರಿ ನಿಮ್ ಜೊತೆ ಇರಾಕ. ನಮ್ದು ಏನೈತೆ ಅರ್ಧಕ್ಕರ್ಧ ನಮ್ ಪಾಲ್ ಕೊಟ್ಬಿಡ್ರಿ ನೀವು, ಹೋಗ್ತೇವೆ ನಾವ್ ಗಂಡ ಹೆಂಡತಿ ಆ ಕಡೆ.
ಹಾ ಇಟ್ ದಿನ ಮಾಡಿದ್ದು ಮಟ್ಟಿದ್ದೆಲ್ಲ ಬಿಟ್ ಕೆಸ ನಿಮ್ಮ ಪಾಲ್ ಕೊಟ್ ಕಳ್ತೇನೆ.
ಹಾ
ಇವಂಗ ರಗಡ್ ಬಡ್ಕೊಂಡ್ ಎದ್ದವಳವ. ಇದನ್ನ ನಾವ ದುಡ್ಡು ದುಡ್ಡು ಸಾಯೋದ್ ಬ್ಯಾಡ, ಅವ್ರಿಗೆ ಹೊಚ್ಚೋನ್ ಅಂತ ಹೇಳಿ ಅನ್ಭವಿಸಿಗ ಪಾಲ್ ಬೇಕಂತ ಅವ್ರಿಗೆ.
ಇಲ್ಲ ನನಗ ಆಗ್ಬೇಕಾಗಿದ್ದ.
ನನ್ ಮೇಲೆ ಕೈ ಎತ್ತಿದ್ವು ಇವ.
ರೀ, ಮಾತಾಡ್ರಿ ನೀವ.
ಸಣ್ಣ ಇಟ್ಟು ಕೂಸಿದ್ದಾಗಿಂದ ಜಪಾನ್ ಮಾಡಿದ್ನಲ್ಲ, ಹೊರ ಇಟ್ಕೊಲಿಲ್ಲ.
ನಾ ಇನ್ನು ಇನ್ ಮ್ಯಾಲಿಂದ ನನಗ ಪಾಲ್ ಮಾಡ್ಬಿಡು, ಎರಡ್ ಭಾಗ ಮಾಡುನು. ಅವ್ ಇರು ನಾವು ನೂರ್ ಕುರಿ ಅದಾವಲ್ಲ, ಅವನು ಭಾಗ ಮಾಡೋಣ ಎರಡ.
ಪಾಲ ಇಷ್ಟ್ ದೊಡ್ಡಾರ್ ಮಾಡಿದ್ದಕ್ಕ ನಮ್ ಕಡೆಯಿಂದ ಪಾಲ್ ಕೇಳಾಕತ್ರ ಇವ್ರ. ಎಲ್ಲಿ ನೋಡ, ಇವನನ್ನ ದೊಡ್ಡವನ್ ಮಾಡಿದೆ, ಸ್ವಂತ ಮಗನ ಗತೆ ಸ್ವಂತ ಮಗನ ಗತೆ ಸಾಕಿದ್ವಿ. ತಪ್ಪು ನಂದು ನಿಂದು ಐತಿ, ಇವ್ರದಿಲ್ಲ.
ಬರ್ರಿ, ಏನ್ ನೋಡ್ಕೊಂಡ್ ನಿಂದಿರ್ತೀರಿ, ಹೋಗುಣ. ಇಲ್ಲೇ ಆದ್ರ ಇವ್ರದ್ ಕೇಳೋದಾತ್ ನಾವ್.
ಹೊಂಟ ಪಾಲ್ ಕೇಳಿದ ಹೊಂಟ. ನಾ ಏನಂತ ತಪ್ಪು ಮಾಡೀನಿ?
ದೌಳವ, ನೀ ಯಾಕೆ ತ್ರಾಸ್ ತಗೋತಿ ಬಿಡ. ಅವ ಎಂದಿಲ್ಲ ಒಂದಿನ ಬ್ಯಾರೆ ಅವ ಇದ್ದ, ಬ್ಯಾರೆಗ್ಯಾನ ಅಷ್ಟ.
ಅಲ್ಲ, ನನ್ ತಂಗಿ ಕಲೀಲಿ, ನಮ್ ತಮ್ಮಗಳು ಚಂದ ಇರ್ಲಿ ಅಂತ ಹೇಳಿ ನಾನು ನಿನಗ್ ತ್ರಾಸ್ ಕೊಟ್ನಿ, ನಿನಗ್ ದಿನ ಹೊಡಿದು ಬಡಿದು ಮಾಡಿದೆ. ನನ್ ನನ್ ಜೊತೆನ ಪಾಲ್ ಕೇಳು. ಎಲ್ಲಿ ಎಲ್ಲಿ ನನಗೆ ಎದಿ ಹೊಡೆದಂಗ ಆತ ಎಲ್ಲಿ.